2 ಗಂಟೆಯ ಮಹಾಮಳೆಗೆ ಅಕ್ಷರಶಃ ಮಂಗಳೂರಲ್ಲಿ ಜಲಪ್ರಳಯವೇ ಉಂಟಾಗಿದೆ. ಮಂಗಳೂರಿನ ಹಲವು ತಗ್ಗು ಪ್ರದೇಶಗಳು ಜಲಾವೃತಗೊಂಡಿರುವಂಥದ್ದು. ನಾವೀಗ ಮಂಗಳೂರಿನ ಅತಿ ಪ್ರಮುಖವಾದ ಪ್ರದೇಶ ಪಂಪ್ವೆಲ್ ಸರ್ಕಲ್ ಇದ್ದೇವೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ, ನೀರು ಸ್ವಲ್ಪ ಮಟ್ಟಿಗೆ ತಗ್ಗಿದೆ. ಆದರೆ ಇಲ್ಲಿನ ಭಾಗಶಃ ಎಲ್ಲ ಅಂಗಡಿಗಳಿಗೆ ನೀರು ನುಗ್ಗಿರುವಂಥದ್ದು. ಪ್ರತಿ ಮಳೆಗಾಲದಲ್ಲಿ ಇದೇ ರೀತಿಯ ಸಮಸ್ಯೆಯನ್ನ ಪಂಪ್ವೆಲ್ ಭಾಗದ ಜನ ಅನುಭವಿಸ್ತಿದ್ದಾರೆ. ಈ ಭಾಗದಲ್ಲಿ ಗಮನಿಸ್ತಾ ಇದ್ದೀರಿ, ಆ ಗ್ರೀನ್ ಕಲರ್ ಬಸ್ ಏನಿದೆ ಅದು ಭಾರಿ ಮಳೆಗೆ ಇಲ್ಲಿ ನೀರು ನುಗ್ಗಿ ಆ ಬಸ್ ಈಗ ಸದ್ಯಕ್ಕೆ ಹಾಳಾಗಿ ಅಲ್ಲೇ ನಿಂತಿರುವಂಥದ್ದು. ಸಾಕಷ್ಟು ಜನ ಹೈರಾಣಾಗಿದ್ದಾರೆ. ಇಡೀ ಮಂಗಳೂರು ನಗರದಲ್ಲಿ ಟ್ರಾಫಿಕ್ ದಟ್ಟಣೆ ಉಂಟಾಗಿರುವಂಥದ್ದು. ಯಾಕಂದ್ರೆ ಮಂಗಳೂರಿನ ಹಲವು ಭಾಗಗಳು ಜಲಾವೃತಗೊಂಡಿರುವಂಥದ್ದು. ಅದು ಪಂಪ್ವೆಲ್ ಸರ್ಕಲ್ ಆಗಿರ್ಬೋದು, ಪಡೀಲ್ನ ಜಂಕ್ಷನ್ ಆಗಿರ್ಬೋದು, ಕೊಟ್ಟಾರ ಚೌಕಿ ಮುಂತಾದ ಹಲವು ಭಾಗಗಳು ಜಲಾವೃತಗೊಂಡಿರುವಂಥದ್ದು. ಸಂಜೆಯ ಈ ಪೀಕ್ ಅವರ್ನಲ್ಲಿ ಭಾರಿ ಮಳೆಯಿಂದಾಗಿ ಜನ ಹೈರಾಣಾಗಿ ಹೋಗ್ತಾ ಇದ್ದಾರೆ. ಕೇವಲ 2 ಗಂಟೆ ಸುರಿದಂತಹ ಭಾರಿ ಮಳೆಗೆ ಈ ರೀತಿಯ ಅವಘಡಗಳು ಕೂಡ ಆಗಿರುವಂಥದ್ದು. ಪಂಪ್ವೆಲ್ನ ಈ ಪರಿಸ್ಥಿತಿ ಪ್ರತಿ ಮಳೆಗಾಲದಲ್ಲಿ ಕೂಡ ಆಗ್ತಾ ಇರುವಂಥದ್ದು. ಮಳೆ ಬಿರುಸಾದ ಸಂದರ್ಭದಲ್ಲಿ ದಿನಕ್ಕೆ ಎರಡೆರಡು ಬಾರಿ ಪಂಪ್ವೆಲ್ನ ಈ ವೃತ್ತ ಜಲಾವೃತಗೊಂಡಿರುವಂಥದ್ದು. ಯಾಕಂದ್ರೆ ನೀರು ಸರಾಗವಾಗಿ ಹರಿದು ಹೋಗೋಕೆ ಯಾವುದೇ ವ್ಯವಸ್ಥೆ ಇಲ್ಲ. ಸದ್ಯ DC Mullai Mugilan ಅವರು ಇಲ್ಲಿ ಬಂದು ಪರಿಶೀಲನೆ ಮಾಡಿದ್ದಾರೆ. ಎಲ್ಲ ಅಧಿಕಾರಿಗಳ ಜೊತೆ ಹೋಗಿ ಹಲವು ಪ್ರದೇಶಗಳಿಗೆ ಭೇಟಿ ನೀಡಿ ಸ್ಥಳದ ಪರಿಶೀಲನೆ ಕೂಡ ಮಾಡ್ತಾ ಇರುವಂತದ್ದು. ಸ್ಥಳೀಯರು ಮತ್ತು ಅಧಿಕಾರಿಗಳ ಜೊತೆ ಮಾಹಿತಿಗಳನ್ನು ಕೂಡ ಅವರು ಪಡ್ಕೊಳ್ತಿದ್ದಾರೆ. ನೇರವಾಗಿ DC sir ಜೊತೆ ಮಾತಾಡ್ತೀನಿ. ಸರ್, 2 ಗಂಟೆ ಅವಧಿಯಲ್ಲಿ ಸುರಿದಂತಹ ಭಾರಿ ಮಳೆ, ಎಲ್ಲೆಲ್ಲಿ ನೀರು ನುಗ್ಗಿದೆ, ತಮಗೆ ಮಾಹಿತಿ ಬಂದಾಗ ಯಾವೆಲ್ಲ ಪ್ರದೇಶಗಳಿಗೆ ಭೇಟಿ ಕೊಟ್ಟಿದ್ದೀರಿ?
ಇಲ್ಲ, 2 ಗಂಟೆಗಿನ್ನ ಜಾಸ್ತಿ ಇದೆ. ಮಧ್ಯಾಹ್ನ 1 ಗಂಟೆಯಿಂದನೇ ಮಳೆ ಬೀಳ್ತಾ ಇದೆ. ಈಗ ಕಳೆದ 3-4 ಗಂಟೆಗಳ ಕಾಲ ಕಂಟಿನ್ಯೂಸ್ ರೈನ್ ಅಷ್ಟೇ. ಇದು ಏನು ಡ್ಯಾಮೇಜ್ ಏನಾಗಿಲ್ಲ, ಬಟ್ ನೀರು ನುಗ್ಗಿರುವಂಥದ್ದು ಇಲ್ಲಿ ಪಂಪಲ್ಲಿ ಇಲ್ಲೆಲ್ಲ ಸ್ವಲ್ಪ ಫ್ಲಡ್ ಆಗಿರುವಂಥದ್ದು ಡ್ರೈನ್ ಆಗಿದೆ ಒಂದು 15-20 ಮಿನಿಟ್ಸಲ್ಲಿ. ಅದು ಬಂದಿರುವಂಥದ್ದು ಉದ್ದೇಶ ಪ್ರತಿ ವರ್ಷನೂ ಕೂಡ ಈ ಹೋದ ವರ್ಷ ಆಗಿರಲಿಲ್ಲ ಪಂಪಲ್ಲಿ. ಸೊ ಹೋದ ವರ್ಷ ಸ್ಟಾರ್ಟಿಂಗ್ ಅಲ್ಲಿ ಆಗ್ತಿತ್ತು, ಅವಾಗ ಬಂದು ನೋಡಿ ಕೆಲವು ಕರೆಕ್ಷನ್ಸ್ ಮಾಡಿದ ಮೇಲೆ ಆಗಿಲ್ಲ. So you wanted to understand ಯಾಕೆ ಪ್ರತಿ ಸಾರಿನೂ ಪಂಪಲ್ಲಿ ಈ ತರ ನೀರು ನಿಲ್ಲುವಂಥದ್ದು ಆಗ್ತದೆ ಅಂತ. ಸೊ ನೀರು ಹರಿಯುವಾಗ ಬಂದು ನೋಡಿದ್ರೆ ಅರ್ಥ ಆಗತ್ತಂತ ಅದಕ್ಕೆ ಕಾರ್ಪೊರೇಷನ್ ಕಮಿಷನರ್ ಮತ್ತೆ PD ಎಲ್ಲ ಬಂದು ನೋಡಿದ್ದಾರೆ.
ಸರ್, ಈಗ ಚರಂಡಿಯ ಒಳಭಾಗದಲ್ಲಿ ಬಹಳಷ್ಟು ಪೈಪ್ಗಳಿವೆ, ಹಾಗೆ ನೀರು ಸರಾಗವಾಗಿ ಹರಿದೋಗಕ್ಕೆ ಸಮಸ್ಯೆ ಆಗ್ತಾ ಇದೆ. ಇಲ್ಲಿ ತುಂಬಾ ವರ್ಷಗಳಿಂದ ನೋಡ್ತಾ ಇದ್ದಾರೆ, ಇಲ್ಲಿ ಸ್ಥಳೀಯರು ಕೂಡ ಅದನ್ನು ಹೇಳ್ತಾರೆ. ಆ ಬಗ್ಗೆ ಅದನ್ನ ಕ್ಲೀನ್ ಮಾಡೋ ಬಗ್ಗೆ.
ಇಲ್ಲ, ಅದು ಟೋಟಲ್ ಕೆಪಾಸಿಟಿ. ಅದು ನೋಡುವಾಗ ಬರೀ ಕಣ್ಣಲ್ಲಿ ನೋಡುವಾಗ ನಮಗೆ ಆ ಥರ ಅನ್ಸತ್ತೆ. ಸೊ ನಾವು ಕೂಡ ಅದನ್ನ ನೋಡಿ ಪರಿಶೀಲನೆ ಮಾಡಿದೀವಿ. ಅದರಿಂದ ಬರುವಂತ ಕೆಪಾಸಿಟಿ ಕೊರತೆ ಅನ್ನುವಂಥದ್ದು ತುಂಬಾ ಕಡಿಮೆ ಇದೆ. ಇಲ್ಲಿ ಸಮಸ್ಯೆ ಏನಂತ ಹೇಳಿದ್ರೆ, ಇಲ್ಲಿಂದ 3.5 ಕಿಲೋಮೀಟರ್ ತನಕ ಈ ತೋಡು ಹೋಗುವಂಥದ್ದು ಮುಂದೆ ನದಿಗೆ. ಸೊ ನದಿಯ ಮಟ್ಟ ಮತ್ತು ಇದನ್ನ ನೋಡಿದ್ರೆ ಇದನ್ನ ಈ ಆಳ ಮಾಡೋಕ್ಕೆ ಸಾಧ್ಯ ಇಲ್ಲ. ಇದು ಇದರ ಕೆಪಾಸಿಟಿ ಮೀರಿ ನೀರು ಬಂದಾಗ, ಈ ಕಂಟಿನ್ಯೂಸ್ ಮಳೆ ಬಂದಾಗ ಇಲ್ಲಿ ಸೈಡಿಂದ ಬರುವಂಥದ್ದು ಓವರ್ಫ್ಲೋ ಆಗಿ ರೋಡ್ಗೆ, ಜಂಕ್ಷನ್ಗೆ, because ಇದು ತಗ್ಗು ಪ್ರದೇಶದಲ್ಲಿದೆ. ಸೊ ಅದರಿಂದ ಇದು ಆಗ್ತಾ ಇದೆ. ಇದನ್ನ ಇದು ಮಾಡ್ಬೇಕಂದ್ರೆ ಇದಕ್ಕಿನ್ನ ಇದನ್ನ ತೆಗ್ಗು ಮಾಡಬೇಕು. ಇದಕ್ಕಿನ್ನ ಇದು ತೆಗ್ಗು ಮಾಡಿದ್ರೆ ಅದು ನದಿಯ ಲೆವೆಲ್ಗಿನ್ನ ತೆಗ್ಗಾಗ್ತದೆ. ಅವಾಗ ಉಲ್ಟಾ ನೀರು ಬರುವಂಥದ್ದು ಸಾಧ್ಯ ಇದೆ. It's a complicated problem. Only solution is to widen it. ಈ ಕಾಲುವೆನ ಕಂಪ್ಲೀಟ್ ಆಗಿ ವೈಡನ್ ಮಾಡಬೇಕು. ಸೊ That is the tricky problem. ಅದಕ್ಕೆ ಹೇಗೆ ಏನು ಸಮಸ್ಯೆ ಅಂತ ನೋಡ್ಲಿಕ್ಕೆ ಬಂದಿವಿ. ಈ ಪೈಪ್ಲೈನ್ಸ್ ಕ್ರಾಸ್ ಆಗೋದನ್ನ ಶಿಫ್ಟ್ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ತೇವೆ.
ಸರ್, ಈಗ ಮಳೆ ಜಾಸ್ತಿ ಆಗ್ತಾ ಇದೆ, ಜಿಲ್ಲೆಯ ಹಲವು ಭಾಗಗಳು ಹಾಟ್ಸ್ಪಾಟ್ಗಳಂತ ಹೇಳಿ ಜಿಲ್ಲಾಡಳಿತ ಸೂಚನೆ ಕೊಟ್ಟಿದೆ. ಈಗ ಅಧಿಕಾರಿಗಳಿಗೆ ಏನ್ ಸೂಚನೆ ಕೊಡ್ತಾ ಇದ್ರಿ ಮಳೆ ತೀವ್ರವಾದ ಸಂದರ್ಭದಲ್ಲಿ?
ಈಗ ಎಲ್ಲ ಕಡೆನೂ ಟೀಮ್ಸ್ ಆಕ್ಟಿವ್ ಆಗಿದ್ದಾರೆ, ಫೀಲ್ಡಲ್ಲೂ ಇದ್ದಾರೆ, ಕಂಟಿನ್ಯೂಸ್ ಆಗಿ ಇದ್ದಾರೆ. ಎಲ್ಲ ಕಡೆನೂ ಇನ್ಸಿಡೆಂಟ್ ಕಮಾಂಡರ್ಸ್ ಇದು ಮಾಡ್ತಾ ಇದ್ದಾರೆ. ಏನೇನು ಕರೆಗಳು ಬರ್ತಾ ಇದ್ದಾವೆ, ಅದಕ್ಕೆಲ್ಲ ರೆಸ್ಪಾಂಡ್ ಮಾಡ್ತಾ ಇದ್ದಾರೆ. ಒಂದು ಎರಡು ಕಡೆ ಈ ತಡೆಗೋಡೆಗಳು ಕುಸಿದಿರುವಂಥದ್ದು ಅಂಥದ್ದು ಇದೆ. ಸಿಟಿ ಒಳಗಡೆ ಆ ರೀತಿಯಾದ ಈ ರಾಜಕಾಲುವೆಗಳಿಂದ ನೀರು ತುಂಬಿ ಮತ್ತೆ ಮನೆಗೆ ಬಂದಿರುವಂಥ ಘಟನೆಗಳು ಆಗಿದೆ ಅಂತ ಕಂಡು ಬರ್ತಾ ಇದೆ. ಬಟ್ ಈಗ ಈ ಲಾಸ್ಟ್ 15-20 ಮಿನಿಟ್ಸಲ್ಲಿ ಎಲ್ಲ ಡ್ರೈನ್ ಆಗುವಂಥದ್ದು ಮಾಹಿತಿಗಳು ಬರ್ತಾ ಇದೆ. ಸಿದ್ಧವಾಗಿದೆ, ಆ ಥರ ಏನು ಮೇಜರ್ ಡ್ಯಾಮೇಜ್ ಇಲ್ಲ. ಬಟ್ ಇನ್ನೂ ಇವತ್ತು ಮತ್ತು ನಾಳೆನೂ ರೆಡ್ ಅಲರ್ಟ್ ಇರುವ ಒಂದು ಹಿನ್ನೆಲೆಯಲ್ಲಿ ಸ್ವಲ್ಪ ಎಲ್ಲರೂ ಕೂಡ ಎಚ್ಚರಿಕೆ ವಹಿಸಬೇಕು. ಅದರಲ್ಲಿ ಪರ್ಟಿಕ್ಯುಲರ್ಲಿ ಮನೆಗಳು ಕುಸಿತ ಆಗುವಂಥದ್ದು, ಭೂ ಕುಸಿತ ಆಗುವಂಥದ್ದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಅದನ್ನು ನಾವು ಮ್ಯಾಪ್ ಮಾಡಿದ್ದೇವೆ. ಪ್ರತಿಯೊಂದು ತಾಲೂಕಲ್ಲೂ, ಪ್ರತಿಯೊಂದು ಗ್ರಾಮ ಪಂಚಾಯತ್ ಮಟ್ಟದಲ್ಲೂ, ಅರ್ಬನ್ ಲೋಕಲ್ ಬಾಡಿಯಲ್ಲೂ ಆ ರೀತಿ ವಲ್ನರಬಲ್ ಇರುವಂಥದ್ದನ್ನು ಕಂಡುಹಿಡಿದು ಅವರಿಗೆ ಒಂದು ಮಾಹಿತಿಯನ್ನು ಕೊಟ್ಟಿದ್ದೇವೆ. ಅವರು ಕೂಡ ಸಹಕರಿಸಬೇಕು. ಅಲ್ಲಿಂದ ಸ್ಥಳಾಂತರ ಮಾಡಬೇಕಾಗಿರುವಂಥದ್ದು, ಈಗ ರಾತ್ರಿ ಹೊತ್ತಲ್ಲಿ ಏನಾದರೂ ಸಮಸ್ಯೆ ಆಗಿದ್ರೆ ಆಗಬಾರ್ದು ಅಂತ ಅವ್ರನ್ನ ಸ್ಥಳಾಂತರ ಮಾಡುವಂಥದ್ದು, ಇನ್ನೊಂದು ಘಟನೆ ಜಿಲ್ಲೆಯಲ್ಲಿ ಆಗಬಾರ್ದು ಅನ್ನುವಂಥದ್ದಲ್ಲಿ ನಾವು ಸಾಕಷ್ಟು ಎಚ್ಚರಿಕೆಯನ್ನು ವಹಿಸ್ತೇವೆ.
ಈಗ ರಾಷ್ಟ್ರೀಯ ಹೆದ್ದಾರಿ ಬದಿಗಳಲ್ಲಿ ಸಾಕಷ್ಟು ಈ ಕಾಮಗಾರಿ ಆಗ್ತಾ ಇದೆ, ಹಾಗೆ ಜನರಿಗೆ ಕೂಡ ತುಂಬಾ ಸಮಸ್ಯೆಗಳು ಕೂಡ ಆಗ್ತಾ ಇದೆ. ಅಂತ ಪ್ರದೇಶಗಳಿಗೆ ಏನ್ ಸೂಚನೆ?
ಇದು ಯಾವಾಗಲೂ ಈ ಹೊಸ ಕನ್ಸ್ಟ್ರಕ್ಷನ್ಸ್ ನಡೆಯುವಂಥ ಕಡೆಗಳಲ್ಲಿ ಈ ಸಮಸ್ಯೆಗಳು ಬರ್ತದೆ. ಇದು ಫಸ್ಟ್ ಮಳೆಗೆ ಆ ರೀತಿ 1 ಆರ್ 2 ಪ್ಲೇಸಸ್ ಅಲ್ಲಿ ಇತ್ತು, ಬಂಟ್ವಾಲ್ ದಾರಿಯಲ್ಲಿ ಮತ್ತೆ ಮೂಡುಬಿದ್ರಿ ರಸ್ತೆಯಲ್ಲಿ ಹೋಗುವಂಥದ್ದು, ಆ ನೀರು ಮತ್ತು ಮಣ್ಣು ಹೋಗಿರುವಂಥದ್ದು. NH ವತಿಯಿಂದನೂ ಒಳ್ಳೆ ಸಹಕಾರ ಇದೆ, ಅಲ್ಲಲ್ಲಿ ಗಾಡಿಗಳು ಇಟ್ಕೊಂಡು ಮಾಡ್ತಾ ಇದ್ದಾರೆ. ಈ ಇದಕ್ಕೆ ಸದ್ಯಕ್ಕೆ ಆ ರೀತಿ ಕಂಪ್ಲೇಂಟ್ಸ್ ಆಯಾಕೆ ಆಪ್ಕೋ ಕಿ ಪಾನಿ जो ಕನ್ಸ್ಟ್ರಕ್ಷನ್ है ಅಂಡರ್ ಕನ್ಸ್ಟ್ರಕ್ಷನ್ ರೋಡ್ ಕಾ वो जो ನನಗಂತೂ ಇನ್ನೂ ಬಂದಿಲ್ಲ.
One or two location there was an issue.
ಆಜ್ ಕಾ नहीं वो ಪುರಾಣ ನಾ ಲಾಸ್ಟ್ ರೈನ್ ಕಾ ನೋಡ್ತಾ ಇದೀವಿ.
ಸರ್, ಈಗ ಜಿಲ್ಲೆಯ ಜನರಿಗೆ ಏನ್ ಸೂಚನೆ ಕೊಡ್ತಾ ಇದ್ರೆ? ಮಕ್ಕಳು ಶಾಲೆಗೆ ಹೋಗೋ ಸಂದರ್ಭದಲ್ಲಿ ಕೂಡ ಏನ್ ಸೂಚನೆ?
ಈ ನಾವು ಈ ಕಾಲು ಸಂಕಗಳು, ತೋಡುಗಳು ಇದಲ್ಲೆಲ್ಲ ಕ್ರಾಸ್ ಮಾಡಬಾರ್ದು ಅಂತ ಒಂದು ಅವೇರ್ನೆಸ್ ವಿಡಿಯೋನ ಕೂಡ ಹಾಕಿದ್ದೇವೆ. ಸಾಕಷ್ಟು ತಡೆಯಾಜ್ಞೆಗಳನ್ನ ವಿಧಿಸಿದ್ದೇವೆ. ಆ ಒಂದು ನೋಟಿಸ್ಗಳನ್ನು ಅಲ್ಲಲ್ಲಿ ಫ್ಲೆಕ್ಸ್ಗಳು ಅದೆಲ್ಲ ಕೂಡ ಅಲ್ಲಲ್ಲಿ ಎರೆಕ್ಟ್ ಮಾಡಿದ್ದೇವೆ. ಆ ಕಾಲು ಸಂಖ್ಯೆಯನ್ನು ಬಳಸಬೇಡಿ ಅಂತ ಹೇಳಿದ್ದೇವೆ. ಬೀಚ್ಗಳಿಗೆ ಹೋಗಬಾರ್ದು ಅಂತ ಹೇಳಿದ್ದೇವೆ. ಮತ್ತೆ ಮಕ್ಕಳು ಹೊರಗೆ ಹೋಗುವಂಥದ್ದು ಇದು ಮಾಡುವಂಥದ್ದು ಆಗಬಾರ್ದು ಅಂತ ಹೇಳಿದ್ದೇವೆ. ಸಾಧ್ಯವಾದಷ್ಟು ಈ ಮಳೆ ಜೋರು ಕಂಟಿನ್ಯೂಸ್ ಇರುವಾಗ ಈ ರೀತಿ ಟ್ರಾವೆಲ್ ಮಾಡೋದನ್ನು ಸಹ ಸ್ವಲ್ಪ ಇದು ಮಾಡಬೇಕು. Because ರಾಜಕಾಲುವೆಗಳಲ್ಲಿ ಅಲ್ಲಲ್ಲಿ ನಾವು ಟೇಪ್ಸನ್ನು ಅಳವಡಿಸಿ ಅದನ್ನು ಗುರುತಿಸ್ಕೊಂಡಿದ್ದೇವೆ. ಆ ಏರಿಯಾ ಗೊತ್ತಿರುವವರಿಗೆ ಗೊತ್ತಿರ್ತದೆ, ಬಟ್ ರಾತ್ರಿ ಹೊತ್ತಲ್ಲಿ ಆ ಥರ ಇರುವಂಥದ್ದು ಸ್ವಲ್ಪ ಜಾಗ್ರತೆ ವಹಿಸಬೇಕು.
Thanks so much sir. ಇದು ಜಿಲ್ಲಾಧಿಕಾರಿಗಳು ಮುಲ್ಲೈ ಮುಗಿಲನ್ ಕೊಟ್ಟಿರುವಂತಹ ಮಾಹಿತಿ. ಕ್ಯಾಮರಾಮ್ಯಾನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, News18 Mangaluru.